ಇವಾಗ ಒಂದು ರೆಮಿಡಿ ಮಾಡಿಕೊಡ್ತಾ ಇದ್ದೆ. ನಾನು ಕೆಲಸದಿಂದ ಬಂದ ತಕ್ಷಣ ಸ್ವಲ್ಪ ಸುಸ್ತಾಗುತ್ತೆ ಅಂತ ನಮ್ಮಮ್ಮನಿಗೆ ಹೇಳ್ತಾ ಇರ್ತೀನಲ್ವ, ಅದಕ್ಕೆ ನಮ್ಮಮ್ಮ ಸ್ವಲ್ಪ ಎನರ್ಜಿದು ಫುಡ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಈಗ ನಮ್ಮಮ್ಮ ಹೆಂಗೆ ಮಾಡಿಕೊಡ್ತಾರೆ ಅಂತ ನೋಡೋಣ. ಇದು ಬಾಳೆಹಣ್ಣು ಬಂದು ನಮ್ಮದೇ ತೋಟದ್ದು. ಹಣ್ಣು ಮಾತ್ರ ತುಂಬ ಚಿಕ್ಕ ಚಿಕ್ಕಕ್ಕಿದೆ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನಾನು ಆಲ್ರೆಡಿ ತಿಂದು ಟೇಸ್ಟ್ ಮಾಡಿದೆ. ಹಣ್ಣು ಮಾತ್ರ ಸೂಪರಾಗಿದೆ. ಬಾಯಲ್ಲಿ ಇಟ್ಟರೆ ಅಂದ್ರೆ ಬೆಲ್ಲ ಥರದ್ದು ಕರ್ಗೋಗೋ ಥರ ಅಷ್ಟು ತುಂಬ ಚೆನ್ನಾಗಿದೆ. ಬಾಳೆಹಣ್ಣ ಕ್ಲೀನಾಗಿ ಬಿಡಿಸ್ಕೊಂಡು ಒಂದೊಂದಾಗಿ ಇಟ್ಕೊಳ್ಬೇಕು. ಚಿಕ್ಕ ಚಿಕ್ಕದಾಗ ಕಟ್ ಮಾಡ್ಕೊತೈತೆ. ಅಮ್ಮ ಮಾಡಿಕೊಟ್ಟಾಗ ಬೇಗ ಬೇಗ ಹೊಟ್ಟೆ ಒಳಗೆ ಜಾಸ್ತಿ ಹೋಗುತ್ತೆ. ನಮ್ಮಮ್ಮ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ ಎಲ್ಲನೂ ಹನಿಯಲ್ಲಿ ನೆನೆಯಾಕಿ ಇಟ್ಟಿದ್ದಾರೆ. ಅದನ್ನು ಇವಾಗ ಹಾಕ್ಕೊತಾ ಇದ್ದಾರೆ ಒಂದು ಪ್ಲೇಟಿಗೆ. ಮಿಕ್ಸ್ ಮಾಡಿಕೊಂಡು ನೆನೆಯಕ್ಕೆ ಇಟ್ಟಿದ್ದಾರೆ. ಆ ನೆನೆಯಕ್ಕೆ ಇಟ್ಟಿರೋದನ್ನು ಈಗ ಬನಾನಾ ಜೊತೆಗೆ ಹಾಕ್ಕೊಡ್ತಿದ್ದಾರೆ. ಇದಕ್ಕೆ ಮೊಸರು ಕೂಡ ಆ್ಯಡ್ ಮಾಡ್ತಾಯಿದ್ದಾರೆ. ನಮ್ಮಮ್ಮ ನಮಗೆ ಸಕ್ಕರೆ ಎಲ್ಲನೂ ತಿನ್ನಿಸೋದಿಲ್ಲ. ಸ್ವಲ್ಪ ಜೇನುತುಪ್ಪ, ಜಾಗ್ರಿ ಆ ಥರ ಯೂಸ್ ಮಾಡಿಕೊಡ್ತಾರೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಬೌಲಲ್ಲಿ ಹಾಕಿ ತಿಂದ್ಬಿಟ್ರೆ ಫುಲ್ ಎನರ್ಜಿ, ಏನೇ ಸುಸ್ತಿದ್ರೂ ಮಾಯ ಆಗ್ಬಿಡುತ್ತೆ. ಇದು ನಮ್ಮಮ್ಮ ಎನರ್ಜಿ ಫ್ರೂಟ್ ರೆಡಿ ಮಾಡಿಕೊಡ್ತಾರೆ, ನಾವು ಯಾವಾಗ ಸುಸ್ತು ಅಂತ ಹೇಳ್ದಾಗೆಲ್ಲ. ಈಗ ಇದನ್ನು ಟೇಸ್ಟ್ ಮಾಡಬೇಕು. ಟೇಸ್ಟ್ ಮಾಡಬೇಕು ಅನ್ನೋದಕ್ಕಿಂತಲೂ ಯಾವಾಗೂ ಚೆನ್ನಾಗೇ ಇರುತ್ತೆ. ಯಾಕಂದರೆ ನಮ್ಮಮ್ಮ ರೆಡಿ ಮಾಡಿಕೊಟ್ಟಿರ್ತಾರಲ್ವ, ಅದರಲ್ಲಿ ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ. ನನಗಂತೂ ಬಾಯಲ್ಲಿ ನೀರು ಬರ್ತೈತೆ ಮಾತಾಡ್ತಾಯಿದ್ರೆ. ಈಗ ಹೋಗಿ ತಿನ್ಕೊಬಿಡ್ತೀನಿ.